ಸ್ವರ್ಣಗೌರಿ ವೃತದ ಹಿನ್ನೆಲೆ. ಭಾದ್ರಪದ ಮಾಸದ ಆರಂಭದೊಂದಿಗೆ ಗೌರಿ ಹಬ್ಬವು ಬರುತ್ತದೆ. ಈ ಸಂದರ್ಭದಲ್ಲಿ ಮಳೆಯಿಂದ ನೆನೆದ ಧರೆ ಬಸಿರಾಗಿ ಹಸಿರು ಬೆಳೆಯನ್ನು ಹೊರತರುತ್ತದೆ. ಹಾಗೆಂದೇ ಗೌರಿ ಪ್ರಕೃತಿ ಮಾತೆಯ ಸಂಕೇತ. ಆ ಕಾರಣ ಗೌರಿ ದೇವಿಗೆ ಹಸಿರು ಸೀರೆಯನ್ನುಡಿಸಿ ಸಂತಾನದಾತೆಯೆಂದು ಪೂಜಿಸುತ್ತಾರೆ. ಪುರಾಣ ಕಥೆಯ ಪ್ರಕಾರ ಗೌರಿಯ ಸಂತಾನ ಸುಬ್ರಹ್ಮಣ್ಯ ಮತ್ತು ಗಣಪತಿ. ಶಿವನ ಗಣಗಳ ನಾಯಕನೇ ಗಣಪತಿ. ಅವನು ಇಚ್ಛಾಶಕ್ತಿಯ ಪ್ರತೀಕವಾಗಿದ್ದಾನೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದಾಗ ಗೌರಿ ಗಣೇಶರ ಆರಾಧನೆಯಿಂದ ನಮ್ಮೊಳಗಿನ ಒರಟು ಗುಣಗಳನ್ನು ಗೆಲ್ಲುವ ಇಚ್ಛಾಶಕ್ತಿ ವೃದ್ಧಿಯಾಗುತ್ತದೆ. ಸುಬ್ರಹ್ಮಣ್ಯ ಅಂದರೆ ಬ್ರಹ್ಮಜ್ಞಾನಿಯ ಸ್ಥಿತಿಯನ್ನು ಪಡೆಯಲು ಅನುಕೂಲವಾಗುತ್ತದೆ. ನಿರಾಕಾರ ಸ್ವರೂಪಿಣಿ. ಸಂಸ್ಕೃತದಲ್ಲಿ ಗೌರಿ ಎಂದರೆ ಸುವರ್ಣ ಅಥವಾ ಬಿಳಿ ಬಣ್ಣವುಳ್ಳವಳು ಎಂದು. ಶ್ಯಾಮಲವರ್ಣೆಯಾದ ಪಾರ್ವತಿ ಶ್ರದ್ಧಾಭರಿತ ಸಾಧನೆಯಿಂದ ಗೌರವರ್ಣವನ್ನು ಪಡೆದಳು ಎನ್ನುತ್ತಾರೆ. ಸಾಧನೆ ಚಿತ್ತಶುದ್ಧಿಯ ಸಂಕೇತವಾದರೆ ಅದುವೇ ಆತ್ಮ ಪರಮಾತ್ಮನ ಸಮ್ಮಿಲನಕ್ಕೆ ಕಾರಣವಾಗುತ್ತದೆ, ಮುಕ್ತಿಗೆ ಸೋಪಾನವಾಗುತ್ತದೆ. ಹಾಗೆಂದೇ ಗೌರಿ ನಿತ್ಯ ಸುಮಂಗಲಿ, ಭಾಗ್ಯದಾತೆಯಾಗಿ ಆರಾಧಿಸಲ್ಪಡುತ್ತಾಳೆ. ಗೌರಿ ಹಬ್ಬವನ್ನು ಭಾದ್ರಪದ ಮಾಸದ ತದಿಗೆ ದಿನ, ಗಣೇಶ ಚತುರ್ಥಿಯ ಹಿಂದಿನ ದಿನ ಆಚರಿಸಲಾಗುತ್ತದೆ. ಈ ಹಬ್ಬ ಗಣೇಶನ ತಾಯಿ ಎಂದು ಪೂಜಿಸಲ್ಪಡುವ ಗೌರಿ ಅಂದರೆ ಪಾರ್ವತಿಯ ಆಚರಣೆಯನ್ನು ಸಂಕೇತಿಸುತ್ತದೆ. ಇದನ್ನು ಸಾಮಾನ್ಯವಾಗಿ ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ ಮತ್ತು ಇದು ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಮಹತ್ವದ ಹಬ್ಬವಾಗಿದೆ. ಇದನ್ನು ಉತ್ತರ ಭಾರತದ ಉತ್ತರ ಪ್ರದೇಶ, ಬಿಹಾರ್, ಜಾರ್ಖಂಡ, ರಾಜಸ್ಥಾನ, ಛತ್ತೀಸ್ಗಢ, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದಲ್ಲಿ ಹರ್ತಲಿಕಾ ಎಂದು ಕರೆಯಲಾಗುತ್ತದೆ. ಗಣೇಶನ ತಾಯಿ, ಶಿವನ ಪತ್ನಿ ಗೌರಿ ತನ್ನ ಭಕ್ತರಿಗೆ ಧೈರ್ಯ ಮತ್ತು ಶಕ್ತಿಯನ್ನು ದಯಪಾಲಿಸುವ ಸಾಮರ್ಥ್ಯಕ್ಕಾಗಿ ಭಾರತಾದ್ಯಂತ ಪೂಜಿಸಲ್ಪಡುತ್ತಾಳೆ. ಗೌರಿ ಆದಿಶಕ್ತಿ ಮಹಾಮಾಯನ ಅವತಾರ ಎಂಬ ನಂಬಿಕೆಯಿದೆ. ಗೌರಿ ಶಿವನ ಶಕ್ತಿ. ಯಾವುದೇ ವಿವಾಹಿತ ಮಹಿಳೆ ತನ್ನ ಹೆತ್ತವರ ಮನೆಗೆ ಬರುವಂತೆ ಭಾದ್ರಪದ ಮಾಸದ ಮೂರನೇ ದಿನ ಅಥವಾ ತದಿಗೆಯ ದಿನ ಗೌರಿ ಮನೆಗೆ ಬರುತ್ತಾರೆ ಎಂದು ನಂಬಲಾಗಿದೆ. ಮರುದಿನ ಗೌರಿಯ ಪುತ್ರ ಗಣೇಶ ಕೈಲಾಸ ಪರ್ವತಕ್ಕೆ ವಾಪಸ್ ಕರೆದುಕೊಂಡು ಹೋಗುವಂತೆ ಬರುತ್ತಾನೆ ಎಂದು ಹೇಳಲಾಗುತ್ತದೆ. ದೇವಿಯನ್ನು ಸಮಾಧಾನಪಡಿಸುವ ಸಲುವಾಗಿ ಈ ಸಂದರ್ಭದಲ್ಲಿ ಸ್ವರ್ಣಗೌರಿ ವ್ರತವನ್ನು ನಡೆಸಲಾಗುತ್ತದೆ. ಗೌರಿ ವಸಂತ, ರಕ್ಷಣೆ, ಫಲವತ್ತತೆ, ಸುಗ್ಗಿ, ಸೌಂದರ್ಯ, ಹಾಸ್ಯ, ತಾರುಣ್ಯ, ಶುಭಾಶಯಗಳು ಮತ್ತು ಸಮಾನತೆಯ ಪ್ರತೀಕ ಆಕೆಯ ಚಿಹ್ನೆಗಳು. ಚಿನ್ನದ ಬಣ್ಣದ ವಸ್ತುಗಳನ್ನು, ಹಾಲು, ಕನ್ನಡಿ ಮತ್ತು ಸಿಂಹಗಳು ಈ ಫಲವತ್ತಾದ ಹಿಂದೂ ದೇವಿಯ ವಸಂತಕಾಲದ ಯುವ ಸೌಂದರ್ಯ ಮತ್ತು ಮೃದುತ್ವವನ್ನು ನಮ್ಮ ಜೀವನದಲ್ಲಿ ವಿಸ್ತರಿಸುತ್ತದೆ. ಗೌರಿಯು ಮಾನವನ ಎಲ್ಲ ಅಗತ್ಯಗಳು ಹಾಗೂ ಶುಭಾಶಯಗಳಿಗೆ ಸಹಾನುಭೂತಿಯ ಕಿವಿಯನ್ನು ಹೊಂದಿದ್ದಾಳೆ.
ಕಲಾಕೃತಿಯಲ್ಲಿ ಗೌರಿಯನ್ನು ಸುಂದರ ಹೆಣ್ಣಿನಂತೆ ಚಿತ್ರಿಸಲಾಗಿದೆ. ಅವಳು ಕ್ಷೀರ ಸಮುದ್ರದಿಂದ ಜನಿಸಿದ್ದು ಮತ್ತು ಅವಳ ಹೆಸರು ಚಿನ್ನದವಳು ಎಂದು ಅನುವಾದಿಸುತ್ತದೆ. ಇದು ಸೂರ್ಯನೊಂದಿಗಿನ ಸಂಪರ್ಕವನ್ನು ಸೂಚಿಸುತ್ತದೆ. ಉತ್ತಮ ಭತ್ತದ ಬೆಳೆ ಖಚಿತಪಡಿಸಿಕೊಳ್ಳಲು ಆಕೆಗೆ ಭತ್ತವನ್ನು ನೀಡಲಾಗುತ್ತದೆ. ಪಾರ್ವತೀ ದೇವಿಯ ಅಭಿವ್ಯಕ್ತಿಗಳಲ್ಲಿ ಗೌರಿ ದೇವತೆ ಒಂದು. ಅವಳು ದೈವಿಕ ಶಕ್ತಿ, ತಾಯಿ, ದೇವತೆ, ಅವಳ ಪತಿ ಶಿವನಿಗೆ ಪರಿಪೂರ್ಣ ಹೆಂಡತಿ ಎಂದು ಪರಿಗಣಿಸಲಾಗಿದೆ. ಅವಳ ಶುದ್ಧತೆ ಮತ್ತು ಕಠಿಣತೆಯ ಸ್ಪಷ್ಟ ನಿರೂಪಣೆ. ಅವಳು ಶಿವನನ್ನು ಮದುವೆಯಾಗಲು ತೀವ್ರವಾದ ತಪಸ್ಸು ಮಾಡಿದ ಕನ್ಯೆ. ಗೌರಿ ತನ್ನ ಹಿಂದಿನ ಉಗ್ರರೂಪ ತಾಳಿ ದೇವತೆ ಮುಕ್ತಾಯಗೊಂಡ ಬಳಿಕ ಕಪ್ಪು ಮೈಬಣ್ಣವನ್ನು ತೊಡೆದುಹಾಕಲು ಅವಳು ತೀವ್ರವಾದ ತಪಸ್ಸನ್ನು ಮಾಡಿದಳು. ಅಲ್ಲದೆ ಇನ್ನೊಂದು ಕಥೆಯಲ್ಲಿ ಪಾರ್ವತಿಯು ಮೊದಲು ಶಿವನನ್ನು ಮೋಹಿಸಲು ಪ್ರಯತ್ನಿಸಿದಳು. ಆದರೆ ಶಿವನು ಅವಳ ಕಪ್ಪು ಚರ್ಮವನ್ನು ಆಕರ್ಷಕವಾಗಿಲ್ಲವೆಂದು ದೂರ ಮಾಡಿದನು. ಬಳಿಕ ಕಾಡಿಗೆ ತೆರಳಿದ ಪಾರ್ವತಿ ಅಲ್ಲಿ ತುಂಬ ಕಠಿಣ ಜೀವನವನ್ನು ನಡೆಸುತ್ತಿದ್ದಳು. ತನ್ನ ಆಧ್ಯಾತ್ಮಿಕ ಶಕ್ತಿಯನ್ನು ಬೆಳೆಸಿಕೊಂಡಳು. ಪಾರ್ವತಿಯು ತನ್ನ ದೈಹಿಕ ಸ್ವಭಾವದ ಪಾಂಡಿತ್ಯದ ಮೂಲಕ ಬ್ರಹ್ಮನ ಗಮನ ಸೆಳೆದಳು ಮತ್ತು ಅವಳಿಗೆ ಒಂದು ವರ ನೀಡಲು ನಿರ್ಧರಿಸಿದನು. ಆ ವೇಳೆ ಶಿವನು ತನ್ನನ್ನು ಪ್ರೀತಿಸುವಂತೆ ತನ್ನ ಕಪ್ಪಾದ ಚರ್ಮವನ್ನು ತೆಗೆಯಬೇಕೆಂದು ಪಾರ್ವತಿ ಕೇಳಿಕೊಂಡಳು. ಬಳಿಕ ಬ್ರಹ್ಮನು ಕತ್ತಲೆಯನ್ನು ತೆಗೆದುಕೊಂಡು ಕಾಳಿದೇವಿಯನ್ನು ಸ್ಪರ್ಶಿಸಿದನು. ನಂತರ ಪಾರ್ವತಿಗೆ ಚಿನ್ನದ ಚರ್ಮ ಸಿಕ್ಕ ಬಳಿಕ ಅವಳು ಗೌರಿ ದೇವಿಯಾದಳು. ಅವಳ ಚಿನ್ನದ ಬಣ್ಣದಿಂದಾಗಿ ಅವಳು ಅಕ್ಕಿ ಮತ್ತು ಧಾನ್ಯದ ಸಂಕೇತವಾಗಿದ್ದಾಳೆ. ಫಲವತ್ತತೆ ದೇವತೆಯ ಪಾತ್ರವನ್ನು ಗೌರಿ ವಹಿಸುತ್ತಾಳೆ. ಶಿವನನ್ನು ಪೂಜೆ ಮಾಡುತ್ತಿದ್ದ ಗೌರಿ ಗಣೇಶ ಚತುರ್ಥಿ ಹಬ್ಬದ ಸಂದರ್ಭದಲ್ಲಿ ಗೌರಿ ಪೂಜೆ ಒಂದು ಪ್ರಮುಖ ಆಚರಣೆಯಾಗಿದೆ. ವಿವಾಹಿತ ಮಹಿಳೆಯರು ಗೌರಿ ದೇವಿಯನ್ನು ಸಿಂಧೂರ ಅಥವಾ ಕುಂಕುಮದೊಂದಿಗೆ ತಮ್ಮ ಸೌಭಾಗ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಸದ್ಗುಣಶೀಲ ಗಂಡಂದಿರನ್ನು ಪಡೆಯುವ ಸಲುವಾಗಿ ಅವಿವಾಹಿತ ಯುವತಿಯರು ಗೌರಿಯನ್ನು ಪೂಜಿಸುತ್ತಾರೆ. ಅದಲ್ಲದೆ ಪುರಾಣಗಳ ಪ್ರಕಾರ ಗೌರಿಯು ದೈವಿಕ ತಾಯಿ ಮತ್ತು ಬ್ರಹ್ಮಾಂಡದ ಮೂಲ ಮಾತೃದೇವತೆ, ಶಕ್ತಿ ದೇವತೆ, ಶ್ರೀ ರಾಜರಾಜೇಶ್ವರಿ ಗೌರಿ ದೇವತೆ, ಲಲಿತಾ ತ್ರಿಪುರಸುಂದರಿ ಮತ್ತು ಬ್ರಹ್ಮಾಂಡದ ಮೂಲ ಮಾತೃದೇವತೆ, ಶಕ್ತಿ ದೇವತೆ, ಶ್ರೀ ರಾಜರಾಜೇಶ್ವರಿ ಗೌರಿ ದೇವತೆ, ಲಲಿತಾ ತ್ರಿಪುರಸುಂದರಿ ದೇವಿ ಮುಂತಾದ ವಿವಿಧ ಆಕಾಶ ಅಭಿವ್ಯಕ್ತಿಗಳನ್ನು ಹೊಂದಿದೆ. ಸ್ವರ್ಣಗೌರಿ ವ್ರತದ ಹಿನ್ನೆಲೆಯ ಮಾಹಿತಿ ಕೇಳಿದರಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.